ಸ್ವಯಂ ಉದ್ಯೋಗ ಮಾಡಲು ಆಸಕ್ತಿ ಇರುವವರಿಗಾಗಿ ಪ್ರಧಾನಮಂತ್ರಿ ಉದ್ಯೋಗ ಸೃಷ್ಟಿ ಯೋಜನೆ ಪಿಎಂಇಜಿಪಿ ಹಲವು ಮಂದಿಗೆ ವರದಾನವಾಗಿದ್ದು, ಬಾಗಲಕೋಟೆ ಜಿಲ್ಲೆಯಲ್ಲಿ ಈ ಯೋಜನೆ ಯಶಸ್ವಿಯಾಗಿ ಅನುಷ್ಠಾನವಾಗುತ್ತಿದೆ. ರಾಷ್ಟ್ರೀಕೃತ ಬ್ಯಾಂಕ್ಗಳಿಂದ ದೊರೆಯುವ ಸಾಲ ಸೌಲಭ್ಯ ಹಾಗೂ ಕೇಂದ್ರ ಸರ್ಕಾರದಿಂದ ದೊರೆಯುವ ಸಹಾಯಧನ ಪಡೆದು ಸಣ್ಣ ಸಣ್ಣ ಉದ್ಯಮಗಳನ್ನು ಆರಂಭಿಸಿ ಹಲವು ಮಂದಿಗೆ ಉದ್ಯೋಗವನ್ನು ನೀಡಿ ತಾವೂ ಸಹ ಸ್ವಾವಲಂಬಿ ಬದುಕು ಕಟ್ಟಿಕೊಂಡಿದ್ದಾರೆ.
ನನ್ನ ಶ್ರಾವಣಿ
ದೂರದರ್ಶನದೊಂದಿಗೆ ಫಲಾನುಭವಿ ಶ್ರೀನಾಥ್ ಸಜ್ಜನ, ಕೇಂದ್ರ ಸರ್ಕಾರದ ಪಿಎಂಇಜಿಪಿ ಯೋಜನೆಯಡಿ ಸಾಲ ಪಡೆದು ಸ್ವಂತ ಉದ್ಯಮ ನಡೆಸುತ್ತಿದ್ದೇನೆ. ಸುಮಾರು 6 ಮಂದಿಗೆ ಉದ್ಯೋಗ ನೀಡಿದ್ದು ಈ ಯೋಜನೆಯಿಂದ ಅನುಕೂಲವಾಗಿದೆ ಎಂದು ತಿಳಿಸಿದರು.
PMEGPಗೆ ಅಪ್ಲೈ ಮಾಡಿ ಇವಾಗ 25 ಲಕ್ಷದಿಂದ 50 ಲಕ್ಷದವರೆಗೂ ಕೊಡ್ತಾ ಇದ್ದಾರೆ. ಸೊ ಹಾಗಿದ್ದಾಗ ಯುವಕರು ಈ PMEGP ಉಪಯೋಗ ಪಡೆದು ಉದ್ಯೋಗ ಮಾಡಿ ಮತ್ತೆ ಒಂದು 4 ಜನಕ್ಕೆ ಉದ್ಯೋಗ ಕೊಟ್ಟು ಮಾಡೋದ್ರಿಂದ ಒಂದು ಒಳ್ಳೆ ಸ್ಟೇಬಲ್ ಆಗ್ಬೋದು.
ಮತ್ತೋರ್ವ ಫಲಾನುಭವಿ ಗಿರೀಶ್ ಪಾಟೀಲ್, ಪಿಎಂಇಜಿಪಿ ಯೋಜನೆಯಡಿ ಕೆನರಾ ಬ್ಯಾಂಕ್ನಿಂದ ಸಾಲ ಪಡೆದು ಛಾಯಾಗ್ರಹಣಕ್ಕೆ ಬೇಕಾದ ಕ್ಯಾಮೆರಾ, ಕಂಪ್ಯೂಟರ್ ಸೇರಿದಂತೆ ಹಲವು ಉಪಕರಣಗಳನ್ನು ಖರೀದಿ ಮಾಡಿ ಸ್ವಯಂ ಉದ್ಯೋಗ ನಡೆಸುತ್ತಿದ್ದೇನೆ ಎಂದರು.
ಎಲ್ಲ ಹೇಳಿದರು, ತರಬೇತಿ ಕೊಟ್ಟರು. ತರಬೇತಿ ಕೊಟ್ಟಾದ್ಮೇಲೆ ಒಂದು ಸರ್ಟಿಫಿಕೇಟ್ ಕೊಟ್ಟಾದ್ಮೇಲೆ ಮತ್ತು ಹಂಗೆ ಮತ್ತೆ ಕೆನರಾ ಬ್ಯಾಂಕಿಗೆ ಒಬ್ಬರು ನಮ್ಮ ಮಾಮ ಲೋನ್ ಹಾಕಿಸ್ಕೊಟ್ರು. ಒಂದು 8 ಲಕ್ಷ ರೂಪಾಯಿ ಲೋನ್ ಹಾಕ್ಸಿದ್ಮೇಲೆ ಅದೇ ಲೋನಿಂದ ನಾನು ಸಾಮಗ್ರಿಗಳನ್ನು ತಗೊಂಡೆ, ಕ್ಯಾಮ್ರಾ ತಗೊಂಡೆ, ಕಂಪ್ಯೂಟರ್ ತಗೊಂಡೆ, ಪ್ರಿಂಟರ್ ತಗೊಂಡೆ, ಎಲ್ಲ ತಗೊಂಡು ಈಗ ಒಂದು ಉದ್ಯಮಿಯಾಗಿ ನಾನು ಒಂದು ಉದ್ಯಮಿಯಾಗಿ ಕೆಲಸ ಮಾಡ್ತಿದ್ದೇನೆ.
ಇನ್ನೋರ್ವ ಫಲಾನುಭವಿ ಸಂತೋಷ್ ಯಲ್ಲಪ್ಪ ಹಂಜಗಿ ಕಳೆದ 20 ವರ್ಷದಿಂದ ಫೋಟೋ ವಿಡಿಯೋಗ್ರಾಫರ್ ಆಗಿ ಕೆಲಸ ಮಾಡುತ್ತಿದ್ದು, ಇತ್ತೀಚೆಗೆ ಈ ಕೆಲಸವು ಡಿಜಿಟಲ್ ರೂಪ ಪಡೆದಿರುವ ಹಿನ್ನೆಲೆಯಲ್ಲಿ ಪಿಎಂಇಜಿಪಿ ಯೋಜನೆಯಡಿ ಸಾಲ ಪಡೆದು ಸ್ವಂತ ಉದ್ಯಮ ನಡೆಸುತ್ತಿದ್ದು, ಇದರಿಂದ ಆರ್ಥಿಕವಾಗಿ ಸಹಕಾರಿಯಾಗಿದೆ ಎಂದು ಹೇಳಿದರು.
ನಾನು ಕಂತುಗಳನ್ನು ಸಲೀಸಾಗಿ ಕಟ್ಕೊಂಡು ಹೋಗ್ಲಿಕ್ಕೆ ಈಸಿ ಆಯಿತು. ಹೀಗಾಗಿ ನನ್ಗೆ PMEGP ಒಂದು ಬೆಸ್ಟ್ ಅಪಾರ್ಚುನಿಟಿ ಮತ್ತು ನೀವು ಎಲ್ಲರೂ ಯೂಸ್ ಮಾಡ್ಕೋಬೋದು. ಮತ್ತು ಅದಲ್ಲದೆ ನಿಮಗೆ ಒಂದು ಸೆಂಟ್ರಲ್ ಗೌರ್ಮೆಂಟಿಂದ ಸಿಗುವಂಥ ಒಳ್ಳೆಯ ಸಹಾಯ ಎಂಟರ್ಪ್ರನರ್ಸ್ದವ್ರಿಗೆ.